ನೋಡುವ ಮಗಳ, ನಿನ್ನ ಕೈ ಮುಗಿತನ, ಕೂಸನ್ನ ತೆಗಿಸ್ಬೇಡ. ಅದನ್ನ ಹಡ್ದ ನಿಮಗೆ ಸಾಕಾಗ್ರ ನಮಗೆ ಕೊಡು, ನಾವು ಸಾಕ್ತೇವ್. ನಮ್ಮ ಸಾಯಿ ಮಠ ನಾವು ಸಾಕ್ತೇವ್, ನಮಗದ್ರ ಕೊಡು. ಯಾಕೆ ಹಿಂಗೆ ಮಾಡ್ತಿದ್ದಿ? ಕೈ ಮುಗಿದು ಬಿಡತನ ಈ ಮುದುಕ. ನಿನಗ ಕರುಣೆನೇ ಇಲ್ಲೇನ? ಇಷ್ಟು ವರ್ಷ ಆದ್ರೂ, ಇಷ್ಟು ದಿವಸ ಆದ್ರೂ, ಇಷ್ಟು ನಾನು ಬೆಳೆ ದೊಡ್ಡವನಾದ್ರೂ ಒಬ್ರ ಮುಂದೆ ಕೈ ಮುಗುದಿಲ್ಲ, ಒಬ್ರ ಮುಂದೆ ಕೈ ಚಾಚಿಲ್ಲ. ಆದ್ರೆ ನಿನ್ನ ಮುಂದೆ ಕೈ ಮುಗಿದು ಕೈ ಚಾಚಕತನ. ನಮಗ ನಮ್ಮ ಮನೆಯ ಮೊಮ್ಮಗನ ಕೊಟ್ಟು ಬಿಡುವ. ಮೊಮ್ಮಗಳರಾಗ್ಲಿ ಮೊಮ್ಮಗರಾಗ್ಲಿ ನಮಗ ಒಂದು ಮಗುನ ಹೊಡೆದು ಕೊಡು. ಸಾಯಿ ಅಂದಾಗರ ಒಂದು ಕೂಸನ್ ನೋಡಿ ಆಡಿಸಿ ಸತ್ತಂಗರ ಆಕತ್ ನಮಗ. ಆದ್ರ ನೀನು ಸದನ ಹೊಟ್ಟೆಗ ಸಾಯಿಸ್ತಾನಂತೆ ಮಾತಾಡಕ್ ಹೋಗ್ಬೇಡವ ತಾಯಿ, ಮಾತಾಡಕ್ ಹೋಗ್ಬೇಡ.
ನೋಡ್ರಿ ಮಾವರ, ಈ ಕೈ ಮುಗಿದು ಕಾಲು ಬೀಳುದಿಲ್ಲ ನಾಟಕ ಎಲ್ಲ ಆಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹೆಂಡತಿ ಒಂಥರ ನಾಟಕ ಆಡ್ತಾರ, ನೀವು ಒಂಥರ ನಾಟಕ. ಅದೆಲ್ಲ ಯಾರ್ದ್ರ ಮುಂದೆ ಇಟ್ಕೋರಿ, ನನ್ನ ಮುಂದೆ ನಡೆಯಂಗಿಲ್ರಿ. ಇವಾಗ್ಲೇ ಹೇಳಕತ್ತೆ ನಾನು. ನೀವು ಅಲ್ಲೇ ಯಾರ್ದ್ರ ಮುಂದೆ ಈ ನಾಟಕ ಎಲ್ಲ ನಿಮ್ಮ ಮಗ ನೋಡ್ರಿ ನಂಬತಾನೋ ಅವ್ನಿಗೆ ಹೋಗಿ ನಾಟಕ ಎಲ್ಲ ನೀವು ತೋರಿಸ್ರಿ. ಆದ್ರೆ ನನ್ನ ಮುಂದೆ ಇದೆಲ್ಲ ನಡೆಯಂಗಿಲ್ಲ. ಮೊದಲು ಇಲ್ಲಿಂದ ನೀವು ಹೋಗ್ರಿ ಅಷ್ಟೇ ನೋಡ್ರಿ. ಅವ್ರು ಬರೋಕಿನ್ನ ಮುಂಚೆ ನೀವು ಇಲ್ಲಿಂದ ಹೋಗ್ಬೇಕು ನೋಡ್ರಿ. ಇಲ್ಲ ಅಂದ್ರೆ ನಾನು ಸುಮ್ಮನೆ ತಲೆ ಕೆಟ್ಟು ಹೋಗತ್ ನಂದು. ಅಯ್ಯೋ ಕಾಕ, ಇಷ್ಟು ಕೈ ಮುಗಿದು ಬಿಡ್ಕೊಂಡ್ರು ಯಾರನ್ನೂ ಕೈ ಮುಗಿದು ಬಿಡ್ಕೊಂಡಿಲ್ಲ ನೀನು. ಆದ್ರೆ ಈಕಿನ ಕೈ ಮುಗಿದು ಬಿಡ್ಕೊಂಡ್ರು ಆಕೆ ನಿನ್ನ ಮುಖನ ನೋಡುವಾಳ. ಅಂತಂದ್ರೆ ನೀ ಯಾಕೆ ಕೈ ಮುಗಿದು ಬಿಡ್ಕೊಳತಿ ಕಾಕ? ನಡಿ ಕಾಕ, ಇಲ್ಲಿಂದ ಹೋಗ್ ನಡಿ.
ಮಂಜವ್ವ ಬಂದೇನೆವ, ರವಿನ್ ಕರ್ಕೊಂಬಂದೇನ. ಯವ್ವ, ನನ್ನ ಸೊಸಿ ನನ್ನ ಮಾತು ಕೇಳುವಾಳೆವ, ನೀನಾರ ಹೇಳುವ ಆಕಿಗೆ, ನೀನಾರ ಹೇಳು. ಮಗನ ತೆಗಿಸ್ಬೇಡ ಅಂತ ಹೇಳು, ಹೊಟ್ಟೆಗೆ ಕೂಸನ್ನ ತೆಗಿಸ್ಬೇಡ ಅಂತ ಹೇಳುವ. ಒಂದು ಕೂಸನ್ನ ಹತ್ಯೆ ಮಾಡೋದು ಭಾಳ ಮಹಾ ಅಪರಾಧ ಐತಿ. ಅಂತದ್ರಾಗ ಚಲೋ ಇರು ಕೂಸನ್ನ ತೆಗಿಸ್ತಾನಂತ ಕಸ ಬಾಯಿ ಬಿಡ್ಕೊಳತ್ತಾಳ. ನೀ ಯಾರ ಹೇಳುವ ಆಕಿಗೆ.
ಆಕೇನ್ರಿ ನನಗೆ ಹೇಳ್ತಾಳು? ಆಕೆ ನನಗೆ ಹೇಳ್ತಾಳು? ಆಕೆ ಯಾರು ನನಗೆ ಹೇಳಾಕ? ನನಗೇನು ಸಂಬಂಧ ಸೂತ್ರ ಆಕಿ? ಏನು ನನಗೆ ನಮ್ಮಮ್ಮ ಹುಟ್ಟಿದಲ್ಲ ಆಕಿ ಹೇಳಾಕ? ಹಾಂ, ಸ್ವಂತ ತಂದೆ ತಾಯಿ ಬಂದು ಹೇಳಿದ್ರೆ ಕೇಳಂಗಿಲ್ಲ ನಾನು. ಇನ್ನು ಈಕಿ ಹಾದಿ ಬೀದಿಲಿ ಹೋಗೋ ಮಾರಮ್ಮನ ನಾನು ಕೇಳ್ತೇನೆ ಆಕಿ ಮಾತ. ಹಾಂ, ಆಕಿ ಹೋಗಿ ಹೇಳಕತ್ತಾರ ನೀವು ಆಕಿ ಹೇಳಂತೇಳಿ. ಆಕಿ ನಿಮಗೆ ಮಗಳಾಗಿರ್ಬೋದು, ಆದ್ರೆ ನನಗೆ ಮನೆ ಕೆಲಸದಾಕಿಕ್ಕಿ. ಕಸ ಎಲ್ಲಿರ್ಬೇಕು? ಕಾಲು ಕೆಳಗಿರ್ಬೇಕು, ಕಸ ತಲೆ ಮೇಲೆ ಇರಬಾರ್ದು, ನೆನಪಿಟ್ಕೋರಿ. ಕಾಲಾಗಿನ ಚಪ್ಪಲ್ ಇದ್ದಂಗೆ ಆಕಿ. ಚಪ್ಪಲ್ ಯಾವತ್ತಿದ್ರು ಹೊರಗೆ ಇರ್ಬೇಕು, ಒಳಗೆ ಬರಬಾರ್ದು ಅದು. ಆಕಿನ ಎಲ್ಲಿಟ್ಟೇನೋ ಅಲ್ಲೇ ಇಡ್ಬೇಕು ಆಕಿನ. ಅದನ್ನ ಬಿಟ್ಟ ನೀವು ಜಾಸ್ತಿ ಎಲ್ಲ ಆಕಿಗೆ ಹೋಗಿ ಹೇಳೋದು, ನಿಮ್ದೇನಿದ್ರು ನಿಮ್ಮ ಮುಂದೆ ಅಷ್ಟೇ ಆಕಿ, ನನಗೇನು ಸಂಬಂಧ ಇಲ್ಲ ಆಕಿ. ಇವಾಗ ಹೇಳಕತ್ತಾನ ಏನೋ ನಾವು ಮಾಡಿ ತಪ್ಪಿಗೆ, ನಾ ಮನೆ ಇಟ್ಕೊಂಡು ತಪ್ಪಿಗೆ ಹುಚ್ಚು ಪಟಾಕಿಗೆ ಆಗೈತೆ ಅಂತೇಳಿ ಇಲ್ಲಿ ಇಟ್ಕೊಂಡು ಆಕಿನ. ಆಕಿ ಸರಿ ಹೋದ್ರಕಿನ ಆಕಿ ಇಲ್ಲಿ ಇಟ್ಕೊಂಡು ನಾನು ಮೊದಲು ಮನೆಯಿಂದ ಒದ್ದು ಹೊರಗೆ ಹಾಕ್ತಾನ ಆಕಿನ.
ನಿಧಿ, ನೀನು ಸುಮ್ಮನೆ ಇದ್ದಂಗ ಇದ್ದಂಗ ಯಾಕೋ ಭಾಳ ಮಾತಾಡ್ತಿದ್ದಿ. ನನ್ನ ಬಗ್ಗೆ ಮಾತಾಡಿದ್ರು ಸಹಿಸ್ಕೊತಾನ, ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರು ಸಹಿಸ್ಕೊನಿ. ಆದ್ರೆ ನನ್ನ ಮಗಳ ಬಗ್ಗೆ ನೀನ್ ಈ ರೀತಿ ಮಾತಾಡೋದು ತಪ್ಪಾಗ್ತತಿ. ನಾ ಎಂತ ಕಷ್ಟದಾಗಿದ್ದಾಗ ನನ್ನ ಮಗ ಬಂದ ಸಹಾಯ ಮಾಡಿದಾಳ ನನ್ನ ಮಗಳ. ಹಾ, ಅಂತದ್ರಾಗ ನೀನ್ ಆಕಿಗೆ ಚಪ್ಪಲು ಗಿಪ್ಪಲು ಕಸ ಗಿಸ ಅಂತಿದಿ. ಒಂದು ತೆಗೆದು ಕೊಟ್ಟನಂದ್ರ ನಿನ್ನ ಹಲ್ಲ ಮುರ್ದ 32 ಹಲ್ಲು.
ನನ್ನನ್ನು ಹೊಡಿತಾನಂತ ಹೇಳ್ತಾರೆ ನೀವು? ಆಕಿ ಯಾವಾಗ ಹಾದಿಗೆ ಹೋಗೋಕಿ ಸಲುವಾಗಿ ಸೊಸಿನ ಹೊಡಿತಾನಂತ ಹೇಳ್ತಾರೆ? ಸೊಸಿ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂದ್ಬಿಡುತ್ತೆ ನಿಮಗೆ. ಅಲ್ಲೇ ಯಾವಾಗ ಮುಂದೆ ಇಟ್ಕೊರಿ ನೀವು ಇದನ್ನ, ನನ್ನ ಮುಂದೆ ನಡೆಯಂಗಿಲ್ಲ.
ನಿಧಿ, ಯಾಕೆ ಭಾಳ ಮಾತಾಡ್ತಿದ್ದಿ? ನೋಡಿ ಕೊಟ್ಟನಂದ್ರ.
ನನ್ನ ಮೈಯಲ್ಲೇ ಕೈ ಎತ್ತಕ್ಕೆ ಹೋಗ್ಕರಿ ನೀವು. ನಾನೇನು ಸುಮ್ಮನೆ ಇರಕ್ಕೆ ನಾನು ತಲೆ ಕೆಟ್ಟ ಕೊಡ್ರಿ.
ಯಾರಿಗೂ ಎಂತಾಗಿಲ್ರಿ ನಾನು ನೋಡ್ರಿ, ನಾನು ವಾಪಸ್ ಕೊಟ್ಟ ಬಿಡ್ತಾನೆ. ಮಾವ ಆದ್ರೇನೆ ಯಾವ ಆದ್ರೇನೆ ನನಗೇನಾಗೋದೈತಿ? ನೀವೇನಿದ್ರು ನನ್ನ ಗಂಡಗಪ್ಪ ಅಷ್ಟ, ನನಗೇನಲ್ಲ ನೀವು.
ನಿಧಿ, ನಮ್ಮ ಅಪ್ಪನ ಮೇಲೆ ಕೈ ಎತ್ತಕ್ ಹೋಕ್ಕಿಯ ನೀನು? ನೀನು ನಮ್ಮ ಅಪ್ಪನ ಮೇಲೆ ಕೈ ಎತ್ತಕ್ ಹೋಕ್ಕಿಯ? ಅಪ್ಪ, ನೀವು ಈ ಕಡೆ ಬನ್ನಿ ಅಪ್ಪ. ಅಕ್ಕಿಗೆ ನಾನು ಚಂದಾಗ ಬುದ್ಧಿ ಹೇಳ್ತೇನೆ. ಬನ್ನಿ ಅಪ್ಪ ನೀವು ಈ ಕಡೆ. ನಾನು ನಿನ್ ತಂದೆ ಸಮಾನ ಮಗಳ, ನನ್ನ ಮೈನ ಕೈ ಎತ್ತಕ್ ಹೋಗ್ಬಿಟ್ಟೆನೆ ಅವ್ವ ನೀನು. ಅಯ್ಯೋ, ನಾನು ಬದುಕಿರ್ಬಾರ್ದು, ನಾನು ಸತ್ತ ಹೋಗ್ಬೇಕು. ಅಯ್ಯೋ ದೇವ್ರ, ಒಂದು ಹೆಣ್ಮಗಳ ಕೈಯಾಗ ಕೈ ಎತ್ತಿಸ್ಕೊಂಡ್ಬಿಡುವಷ್ಟು ಕೆಳಮಟ್ಟದವನ ಆಗ್ಬಿಟ್ನೆ ನಾನು. ಅಯ್ಯೋ, ಹೆಂಗಿದ್ನಿ ನಾನು, ಹೆಂಗೆಲ್ಲ ಇದ್ನಿ ದೇವ್ರೇ. ಈ ಹುಡುಗಿ ನನ್ನ ಮೇಲೆ ಕೈ ಎತ್ತು ಬಿಟ್ಲಲ್ಲೋ ಯಪ್ಪ.
ನನ್ನನ್ನೇ ಹೊಡಿತೀರಾ ನೀವು? ನನ್ನನ್ನೇ ಹೊಡಿತೀರಾ? ನನ್ನನ್ನು ಹೊಡೆಯುವಷ್ಟು ನಿನಗೆ ಧೈರ್ಯ ಬಂದ್ಬಿಡ್ತಲ್ಲ. ನಾನೇ ಇರಲ್ಲ ರವಿ, ನಾನಿಲ್ಲಿರಲ್ಲ. ನಿಮ್ಮಪ್ಪನ ಮೇಲೆ ಅವ್ರು ನನ್ನ ಮೇಲೆ ಕೈ ಎತ್ತಿದ್ರೆ ನಡೀತೆ, ನಾನು ಅವ್ರ ಮೇಲೆ ಕೈ ಎತ್ತಿದ್ರೆ ನನ್ನನ್ನೇ ನೀನು ಹೊಡೆಯೋದಕ್ಕೆ ಬಂದಲ್ಲ, ನನ್ನನ್ನೇ ಹೊಡೆದ್ಬಿಟ್ಟೆ. ನಾನಿಲ್ಲಿರಲ್ಲ, ನಾನಿನ್ನಿಲ್ಲಿರಲ್ಲ, ನಾನು ನಮ್ಮಮ್ಮನ ಮನೆಗೆ ಹೋಗ್ತೀನಿ.
ಹೋಗು, ನಡೆದು ಬಿಡು ನನ್ನ ಮನೆ ಬಿಟ್ಟ. ನೀನ್ ಇಲ್ಲಿರಕ್ ಹೋಗ್ಬೇಡ. ಇಷ್ಟು ದಿನ ನಾನು ನೀನು ಮಾಡಿದ್ದೆಲ್ಲ ಸರಿ ಅಂತ ಅನ್ಕೊಂಡಿದ್ನಲ್ಲ, ಅದಕ್ಕೆ ನೀನು ಇವತ್ತು ಈ ರೀತಿ ಮಾಡ್ದಿಲ್ಲ. ನಮ್ಮ ಅಪ್ಪನ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತೀನಿ ನಿನಗ. ಅಷ್ಟು ದೊಡ್ಡೋಳಾಗ್ಬಿಟ್ಟೆ ನೀನು. ಅವ್ರ ಮನೆಗೆ ಇದ್ದು ಅವರು ಎಲ್ಲ ಅವ್ರ ಆಸ್ತಿಲಿ ತಿಂದು ಉಂಡು ಎಲ್ಲ ಮಾಡಿ ಈಗ ಅವ್ರಿಗೆ ನನ್ನ ಕೈ ಮಾಡುವಷ್ಟು ದೊಡ್ಡೋಳಾಗ್ಬಿಟ್ಟೆ ನೀನು. ನಡೆದು ಬಿಡು, ಇಲ್ಲಿ ನಿಂದ್ರಕ್ಕೂ ಹೋಗ್ಬೇಡ. ನಾನು ನಿನ್ನ ಮನೆಯಿಂದ ಹೊರಗೆ ಹಾಕ್ತೇನೆ ಇವಾಗ. ಇನ್ನು ಮುಂದೆ ನಿನ್ನ ಮುಖ ನನಗ ತೋರ್ಸಕ್ ಹೋಗ್ಬೇಡ.
ಆಯ್ತು, ನಾನಿಲ್ಲಿರಲ್ಲ, ಇನ್ ಮುಂದೆ ನಿನ್ನ ಮುಖನ ತೋರ್ಸಲ್ಲ. ನಾನು ನಮ್ಮ ಅಮ್ಮನ ಮನೆಗೆ ಹೊರಟೋಗ್ತೀನಿ. ಇನ್ ಮುಂದೆ ನೀನಾದ್ರೂ ಬಾ, ಅವಾಗ ನಾನು ನಿನಗೆ ಹೇಳ್ತೀನಿ ಸರಿಯಾಗಿ. ನಿನಗೆ ಅಪ್ಪ ಅಮ್ಮ ಬೇಕಾಗಿರಲ್ಲ, ಆಯ್ತು, ಅವ್ರ ಜೊತೆ ಹೋಗಿ ನೀನು ಇರು. ಇಷ್ಟು ಜ್ವರ ಬಂದು ನೆರಳ್ತಾ ಇದ್ದೀನಿ, ಆದ್ರೆ ನಿನಗೆ ನಾನು ಮುಖ್ಯ ಅಲ್ಲ. ನಿಮ್ಮ ಅಪ್ಪ ನನ್ನ ಹೊಡೆದೇ ಇಲ್ಲ, ಬರೀ ಅವ್ರ ಕೈ ಹಿಡ್ಕೊಂಡಿದ್ದಕ್ಕೆ ನೀನು ನನಗೆ ಹೊಡೆದ್ಬಿಟ್ಟೆ ಅಲ್ಲ. ಆಯ್ತು, ನಿನಗೆ ನಾನು ಬೇಕಾಗಿಲ್ಲ, ನಿಮ್ಮ ಅಪ್ಪ ಅಮ್ಮನ ಬೇಕಾಗಿದ್ದಾರಲ್ಲ, ಆಯ್ತು, ನೀನು ಅವ್ರ ಜೊತೆನೇ ಇರು, ನಾನು ಇಲ್ಲಿ ಇರಲ್ಲ, ನಾನು ಹೊರಟೋಗ್ತೀನಿ.
ಆಯ್ತು, ಹೋಗಿ ಹೋಗು. ಏನು ನಿಂದೆ ಏನು ಇಲ್ಲಿ ಮನೇಲಿ ನಡೆಯೋದು ಎಲ್ಲ? ಇಲ್ಲಿಂದ ಮೊದಲು ನಡೆದು ಬಿಡು. ನಿನ್ನ ಸಲುವಾಗಿ ಎಲ್ಲ ಸಾಲ ಮಾಡ್ತೀನಿ, ನಿನ್ನ ಸಲುವಾಗಿ ನಮ್ಮ ಅಪ್ಪ ಅಮ್ಮನ ಮನ ಮರ್ಯಾದೆ ತೆಗೆದನಿ. ಅವರು ಈ ಮನೆ ಬಿಟ್ಟು ಹೋಗುವಾಗ ನೀನ ಮಾಡ್ದಿ. ಎಷ್ಟೆಲ್ಲ ಆದ್ರೂ ಪಾಪ ಕಮಲವಕ್ಕನ್ ತಲೆನೂ ಹೊಡ್ದಿ. ಅಷ್ಟೆಲ್ಲ ಆದ್ರೂ ನಾನು ಹ್ಞೂ ಅಂತ ಸುಮ್ಮನೆ ಆದ್ರೆ ಇವಾಗ ನಮ್ಮ ಅಪ್ಪನ ಮೇಲೇನ ಕೈ ಮಾಡುವಷ್ಟು ನಿನಗೆ ಸೊಕ್ಕ ಬಂದತೇನ? ಏ ಹೋಗಲೇ, ಇವಾಗ ಹೋಗು ಮನೆಯಿಂದ, ಮೊದಲು ಹೊರಗೆ ನಡೆದು ಬಿಡಿ, ನಿಂದ್ರಕ್ ಹೋಗ್ಬೇಡ. ನೀನ್ ಯಾವಲೇ, ನೀನಿಲ್ಲ ಅಂದ್ರೆ ಇನ್ನೊಬ್ಳು, ನಡೆದು ಬಿಡಿ ಇಲ್ಲಿಂದ.
ಅಂದ್ರೆ ನಿನಗೆ ನಾನಿಲ್ಲ ಅಂದ್ರೆ ಇನ್ನೊಬ್ಳಲ್ಲ? ಆಯ್ತು, ಇನ್ನೊಬ್ಳನ್ನ ಕರ್ಕೊಂಬಂದೆ ಇಟ್ಕೊ ಮನೇಲಿ. ನಾನು ಸತ್ರು ಈ ಮನೆ ಕಾಲಿಡಲ್ಲ. ಇದೆಲ್ಲ ಅಷ್ಟು ನಿಮ್ಮಪ್ಪ ಅಮ್ಮನ ಸಲುವಾಗಿ ನನ್ನ ಜೀವನ ಎಲ್ಲ ಹಾಳಾಗೋತು. ಆ ಕಡೆ ನಮ್ಮ ಅಪ್ಪ ಅಮ್ಮನ ಬಿಟ್ಟು ನಿನ್ನ ನಂಬ್ಕೊಂಡು ಇಲ್ಲಿವರೆಗೂ ಬಂದೆ. ಆದ್ರೆ ನೀನು ಮಾಡಿದ್ದೇನು? ನನಗೆ ಮೋಸ ಮಾಡಿದೆ, ನನಗೆ ದ್ರೋಹ ಮಾಡಿದೆ. ನೀನಂತ ಮುಖ ನಾನು ಇನ್ನು ಸತ್ರು ನೋಡಲ್ಲ.
ನಾನು ಇವಾಗನೇ ಇಲ್ಲಿಂದ ಹೊರಟೋಗ್ತೀನಿ. ನಾನು ಹೋಗಿ ನಮ್ಮ ಅಪ್ಪ ಅಮ್ಮಂಗೆಲ್ಲ ಹೇಳ್ತೀನಿ, ನಿನ್ನ ಮುಖ ನಾನು ಯಾವತ್ತೂ ನೋಡಲ್ಲ, ನೋಡಲ್ಲ, ನೋಡಲ್ಲ. I hate you, I hate you Ravi, I hate you.
ಹೋಗಿ ಹೋಗು ಹೋಗು, ಮೊದಲು ನಮ್ಮ ಮನೇಲಿ ಕಾಲು ನಿಂದ್ರಬೇಡ, ಇಲ್ಲಿ ನಡೆದು ಬಿಡ ಇಲ್ಲಿಂದ. ನಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ಈ ಮನೇಲಿ ನಾನು ರಾಜ ರಾಣಿ ಥರ ಇಟ್ಕೋತೀನಿ. ನೀನ್ ಯಾವಳೆ ಅವ್ರನ್ನ ಬಂದು ಈ ಮನೆಯಿಂದ ಹೊರಗೆ ಹಾಕಕ? ನೀನು ಬಂದಿದ್ದೆ ಬಂದಿದ್ದು ನಮ್ಮ ಮನೆ ಎಲ್ಲ ಹಾಳಾಗೋತು, ನಮ್ಮ ಮನೆಯೆಲ್ಲ ಎಕ್ಕೊಟ್ಟು ಹೋಗೋ ಥರ ಮಾಡಿಬಿಟ್ಟಿ. ಹಾಂ, ನಾನು ನನ್ನ ಹೆಂಡತಿ ಎಲ್ಲರನ್ನೂ ಒಂದು ಒಳ್ಳೆ ಥರ ನೋಡ್ಕೊಂತ ಚಂದಾಗೆ ಅತ್ತೆ ಮಾವ ಹೋಗಿ ತಂದೆ ತಾಯಿ ಥರ ನೋಡ್ತಾಳ ಅಂತ ನಾನು ನಿನ್ನ ಕರ್ಕೊಂಬಂದ್ರ ನೀನೇನು ಮಾಡಿದೆ? ಅವ್ರನ್ನ ಮನೆಯಿಂದ ಹೊರಗೆ ಹಾಕಿದಿ. ನಮ್ಮಮ್ಮನ ಕುಂತಲ್ಲೇ ಎಷ್ಟೆಲ್ಲ ಕೆಲಸ ಹಚ್ತಿದ್ದಿ. ನಾನು ಎಲ್ಲ ನೋಡಿ ನೋಡಿ ಸುಮ್ಮನೆ ಆದ್ನಿ. ಆದ್ರೂ ನೀನು ನಿಂದ ನಡೆಸಿಬಿಟ್ಟಿ. ಹಾ, ನಿಂದ ನಡೆಸಿಬಿಟ್ಟಿ ಅಲ್ಲ, ನಮ್ಮಪ್ಪ ಅಮ್ಮನ ಮನೆ ಬಿಟ್ಟು ಹೊರಗೆ ಹೋಗೋಂಗೆ ಮಾಡಿದಿ. ಮೊನ್ನೆ ನಮ್ಮಮ್ಮ ಬಂದ್ರೆ ಅವ್ರನ್ನ ದೂಕಿದಿ. ಅವರು ಕೆಳಕ್ ಕುಂತು ಅಳೋದನ್ನ ನನಗೆ ಶಬ್ದ ಕೇಳಿಸಿತ್ತು. ನಾನು ಹೊರಗೆ ನಿಂತ್ಕೊಂಡ ಸೌಂಡ್ನ ಕೇಳಿಸ್ಕೊಂಡೇನಿ. ಆದ್ರೆ ನೀನು ಒಳಗೆ ಬರೋ ತಕ್ಷಣ ನಾಟಕನ ಸ್ಟಾರ್ಟ್ ಮಾಡ್ದಿ. ಇರ್ಲಿ, ಅವ್ರ ಮುಂದೆ ನಾನು ಹೆಂಡತಿ ಮಾನ ಮರ್ಯಾದೆ ತೆಗಿಬಾರ್ದು ಅಂತೇಳಿ ನಾನು ಸುಮ್ಮನೆ ಆದ್ನಿ. ಒಂದ್ಸರಿ ಆದ್ರೆ ಅವ್ರು ಕುಂತಲ್ಲೇ ನಿನಗೆ ನೀರು ತಂದು ಕೊಡಿದ್ರೆ ನೀರು ತಂದು ಕೊಟ್ರು. ಆದ್ರೆ ನೀನು ನೀರು ತೊಗೊಂಬಂದು ಕೊಡಂತಂದ್ರೆ ಜಗಳ ತೆಗದಿ. ಅದನ್ನು ನೋಡಿ ನಾನು ಸುಮ್ಮನೆ ಆದ್ನಿ. ಆದ್ರೆ ಇಷ್ಟೆಲ್ಲ ಮಾಡಿನೂ ಇವಾಗ ಮೊನ್ನೆ ನಮ್ಮಮ್ಮ ಬಂದರು, ಅವಾಗ ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿ. ಹಾ, ಈಗ ನಮ್ಮಪ್ಪ ಬಂದಾರ. ಯಾವತ್ತು ನಮ್ಮಪ್ಪ ಬೇಡ ಅಂದ್ಮೇಲೆ ಮತ್ತೆ ಕಾಲಿಡಂಗಿಲ್ಲ ಮನೆಗೆ. ಆದ್ರೆ ಅವ್ರು ಈ ಮನೆಗೆ ಬಂದಾರಂದ್ರೆ ಏನೋ ಕಾರಣ ಐತಿ, ಅವರು ಅದಕ್ಕೆ ಬಂದಾರ. ಆದ್ರೆ ನೀನು ಅವ್ರ ಮೇಲೆ ಕೈ ಮಾಡಕ್ ಹೋಗಿದೀಯ. ಅವ್ರ ಮೇಲೆ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯಾಕತ್ತತಿ ನಿಧಿ, ನಿನ್ನ ಕೊಲ್ಲೋಟು ಸಿಟ್ಟು ಬರತತಿ. ಪಾಪ ಕಮಲವಕ್ಕ ಏನ್ ಮಾಡಿದ್ಲು ನಿನಗ? ಹಾ, ಕಮಲವಕ್ಕ ಏನ್ ಮಾಡಿದ್ಲು ಅಂತ ಹೇಳಿ ಆಕಿನ ಆ ರೀತಿ ಹೊಡೆದಿ, ಆಕಿ ಸಾಯೋ ಥರ ಆಕಿನ ಹೊಡೆದು ಆಕಿನ ಒದ್ದು ಆಕಿನ ಈ ರೀತಿ ಹುಚ್ಚಿ ಆಗೋ ಥರ ಮಾಡಿದಿ ನೀನು. ಅದಕ್ಕೂ ನಾನು ಹೋಗ್ಲಿ ಅಂತ ನಿನಗೆ ಸಪೋರ್ಟ್ ಮಾಡೀನಿ. ಈಗ ನಮ್ಮ ಅಪ್ಪನ ಮೇಲೆ ಕೈ ಮಾಡಕ್ ಅಂದ್ರೆ ಇದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅನ್ಕೊಂಡಿ ನೀನು.
ಹೋಗ್ಲಿ ಬಿಡಪ್ಪ ರವಿ, ಹೋಗ್ಲಿ ಬಿಡು. ಆಕೇನೋ ನನ್ನ ಮ್ಯಾಗ ಕೈ ಮಾಡಿಲ್ಲ, ಸುಮ್ಮನೆ ಕೈ ಹಿಡ್ದಾಳ ಅಷ್ಟೇ. ಹೋಗ್ಲಿ ಬಿಡು, ಗಂಡ ಹೆಂಡತಿ ಜಗಳ ಆಡಕ್ ಹೋಗ್ಬೇಡ್ರಿ, ಚಂದಾಗ ಜೀವನ ಮಾಡ್ರಿ. ನಮ್ದ ತಪ್ಪಾಗೈತಿ, ನಾವು ಈ ಮನೆಗೆ ಬರಬಾರ್ದಾಗಿತ್ತು, ಬಂದು ನಮ್ದ ತಪ್ಪಾಗೈತಿ. ಕಮಲವ್ವ ನಡಿ, ನೀನು ಈ ಮನ್ಯಾಗ ಇರಕ್ ಹೋಗ್ಬೇಡ, ಈ ಮನ್ಯಾಗಿರೋದು ಸರಿಯಲ್ಲ, ನಡೆದ್ ಬಿಡಿ ಇಲ್ಲಿಂದ.
ಅಯ್ಯೋ, ನಾನು ಇಲ್ಲಿಂದ ಹೋದ್ರೆ ಇವರು ಬುದ್ಧಿ ಯಾರು ಕಲಿಸ್ತಾರೆ? ಇಲ್ಲ ಕಾಕ, ನಾನು ಬರಂಗಿಲ್ಲ, ನಾನು ಇಲ್ಲೇ ಇರ್ತೀನಿ.
ಬೇಡವ ಬೇಡ, ನೀನ್ ಇಲ್ಲಿ ಇರೋದು ಬೇಡ. ನಾನು ನಿನ್ನ ದವಾಖಾನೆ ಕರ್ಕೊಂಡೋಗಿ ಚಂದಾಗ ತೋರಿಸ್ತಾನೆ, ನಡೆದು ಬಿಡಿ ಇಲ್ಲಿಂದ. ಈ ಮನ್ಯಾಗಿದ್ರೆ ನೀನು ಯಾವಾಗ ಕೊಲ್ತಾರಂತ ಗೊತ್ತಾಗಿಲ್ಲ. ಇವನ್ ಬಾಯಿಂದ ಬಂತಲ್ಲ, ಅವ್ರ ನೀನು ಈ ಪತಿ ಹೊಡೆದಾರ ಅಂತ ಹೇಳಿ ನೋಡ್ರೆ ಕಾಲ್ ಜಾರಿ ಬಿದ್ದಾಳ ಅಂತ ಹೇಳಿರು. ನೀನು ನಮ್ಮ ಮುಂದೆ ಹಂಗ ಸುಳ್ಳು ಹೇಳಿದಿ. ಬೇಡ, ನೀನ್ ಇಲ್ಲಿರೋದು ಬೇಡ, ನಿನ್ನ ಕೊಂದು ಬಿಡ್ತಾಳ ಆಕಿ. ನಡಿ ಇಲ್ಲಿಂದ ಹೋಗಿ ಬಿಡು, ನಡಿ.
ನಿನಗೀಗ ಅಪ್ಪ ಅಮ್ಮ ಅವರೇ ಬೇಕಾದ್ರು ಅಲ್ಲ, ನಾನು ಬೇಡ ಅದ್ನೇ ಅಲ್ಲ ನಿನಗ. ನನ್ನ ಹೊಟ್ಟೆಲಿ ಮಗು ಬೆಳೀತಾ ಇದೆ, ಇದಾದ್ರೂ ಗೊತ್ತಾ ನಿಂಗೆ? ಅದನ್ನ ನಾನು ಹೇಳಬೇಕು ಅಂತ ನಿನಗೆ ಇವತ್ತು ಅನ್ಕೊಂಡಿದ್ನಿ. ಆದ್ರೆ ಇವ್ರು ಬಂದು ಈ ರೀತಿ ಎಲ್ಲ ಜಗಳ ಹಚ್ಚಿ ನಾವಿಬ್ಬರನ್ನು ಬೇರೆ ಮಾಡಿದ್ರು. ಆದರೆ ಇವತ್ತೇ ಲಾಸ್ಟ್, ಈ ಮಗುನ ನನಗೆ ಬೇಡ, ನೀನು ಬೇಡ, ಈ ಮಗುನ ತೆಗಿಸ್ತೀನಿ, ನನಗೆ ನೀನು ಬೇಡ. ಇನ್ನು ಮುಂದೆ ನಿನಗೆ ಡೈವರ್ಸ್ ಕೊಡ್ತೀನಿ ನಾನು. ನಾನು ಇಲ್ಲಿಂದ ಹೊರಟೋಗ್ತೇನೆ.
ಏ ಲೇ ಹೋಗಲಿ ಹೋಗು, ಇವಾಗನ ಹೋಗು. ನಿನ್ ಯಾವ ಹಿಡ್ಕೊಂಡಾನ ಇಲ್ಲಿ? ಹೋಗ್ಬೇಡ ಅಂತ ಯಾರ ತಡೆಯಾಕ್ತಾನ ಇಲ್ಲಿ? ಇಲ್ಲಲ್ಲ, ನಡೆದು ಬಿಡ್ಲಿ ಇಲ್ಲಿಂದ, ನಡೆದು ಬಿಡು ಮೊದಲ. ಇಲ್ಲ ಅಂದ್ರೆ ನೋಡಿ ಇನ್ನೊಂದೇಳಿ ಬೋತ ಮತ್ತೆ ಚಂದಾಗ. ಹೊಟ್ಟಿಲೇದಿ ಹೊಟ್ಟಿಲೇದಂತೆ ನಾಟಕ ಮಾಡ್ತಿದ್ದಿ. ನಮ್ಮವ್ವ ಮನೆ ನೋಡಿದಾಳಲ್ಲ, ನೀನ್ ಹೊಟ್ಟಿಲಿಲ್ಲ ಅಂದು ಗೊತ್ತೈತಿ. ಸುಳ್ಳೆ ಈ ನಾಟಕ ಎಲ್ಲ ಮಾಡಕ್ ಹೋಗ್ಬೇಡ, ನಡೆದು ಬಿಡು ಇಲ್ಲಿಂದ.
ನೀನು ಸುಳ್ಳಾದ್ರೂ ಅನ್ಕೋ, ಕರೆ ಆದ್ರೂ ಅನ್ಕೋ, ನನ್ನ ಹೊಟ್ಟೆಲಿ ಮಗು ಬೆಳೆಯೋದ್ರಿಂದ ಅದಕ್ಕಾದ್ರೆ ನಾನು ತಗಸ್ತಾನೆ ಅಂದಿದ್ದಕ್ಕೆ ನಿಮ್ಮಪ್ಪರು ಬಂದು ತಗಸ್ಬೇಡ ಅಂತ ಹೇಳಿದ್ರು. ನಾನು ತಗಸ್ತಾನೆ ಅಂತ ಅಂದಿದ್ದಕ್ಕೆ ಅವ್ರು ನನ್ನ ಮೇಲೆ ಕೈ ಮಾಡಕ್ ಬಂದ್ರು. ಆದ್ರೆ ನಾನು ಇವಾಗ ಹೇಳ್ತೇನೆ ಕೇಳು, ನಿನ್ನ ಮುಂದೆ ಹೇಳ್ತೇನೆ, ನನಗೆ ಈ ಮಗುನು ಬೇಡ, ನೀನು ಬೇಡ. ಇನ್ನು ಮುಂದೆ ನನ್ನ ಜೀವನನ ಬೇರೆ ನಾನು ನೋಡ್ಕೋತೀನಿ. ನಮ್ಮಪ್ಪ ಅಮ್ಮ ಯಾರನ್ನ ತೋರ್ಸಾರೋ ಅವ್ರನ್ನ ಮದುವೆ ಆಗ್ತೀನಿ, ನಿನಗೆ ಡೈವರ್ಸ್ ಕೊಡ್ತೀನಿ.
ಓ, ಅಂದ್ರೆ ಈಗ ನಿನಗೆ ಇನ್ನೊಂದು ಮದಿ ಬೇಕಾಗೈತಿ? ಆ ಈಗ ನಾನು ಬ್ಯಾಡಾಗ್ಬಿಟ್ಟೆ ನಿನಗೆ. ಓಹೋ ಹೋ ಹೋ, ಅದಕ್ಕಾಗಿ ಈ ನಾಟಕ ಎಲ್ಲ. ನಮ್ಮ ಅಪ್ಪ ಅಮ್ಮನ ಅದಕ್ಕೆ ದೂರ ಮಾಡಿದಿ ನೀನು ನನ್ನಿಂದ. ನಿನಗೆ ಇನ್ನೊಬ್ಬ ಬೇಕಾಗೇನೇನ? ನಾನು ಬ್ಯಾಡಾಗ್ಬಿಟ್ಟೆ ನಿನಗೆ, ಇನ್ನೊಂದು ಮದ್ವೆ ಬೇಕಾಗೈತಿ ನಿನಗೆ. ಸರಿ ಸರಿ, ಹೋಗಮ್ಮ ಹೋಗು, ಇವಾಗ ಹೋಗು, ಇನ್ನೊಂದು ಮದ್ವೆ ಆಗು, ಏನಾರ ಆಗು, ಹೋಗು.
ನಿನಗೆ ಇವಾಗ ಗೊತ್ತಾಗಲ್ಲ, ನಾನೇನು ಬಿಟ್ಟು ಹೋಗ್ತೀನಲ್ಲ, ನಿನಗೆ ಅವಾಗ ಗೊತ್ತಾಗುತ್ತೆ ನನ್ನ ಬೆಲೆ ಏನಂತೇಳಿ. ನನ್ನನ್ನೇ ಹೊಡೆದು ಬಿಟ್ಟಲ್ಲ ನೀನು. ಆಯ್ತು, ನಾನು ಇವಾಗ ಹೋಗ್ತೀನಿ. ನಾನು ಇಷ್ಟು ನರಳುತ್ತಾ ಇದ್ರು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿ ನಿಂತಿಯಲ್ಲ, ಸರಿ, ನಾನು ಈ ಮನೇಲಿ ಇರಲ್ಲ.
ಹೋಗಿ ನಿನ್ನಮ್ಮನ್ ಇಲ್ಲಿ ಅದಕ್ಕೆ ನಿಂತಿದ್ದಿ, ನಡೆದು ಬಿಡಿ ಇಲ್ಲಿಂದ. ನಿನಗೆ ಯಾವ ನಿಂದ್ರ ಅನ್ನತಾನ.
ನೋಡ್ಬಾ, ನಂದು ತಪ್ಪಾಗೈತಿ. ನಿಮ್ಮಿಬ್ಬರು ಮಧ್ಯೆ ನಾನು ಬರಬಾರ್ದಾಗಿತ್ತು. ನೀನೇನಾದ್ರೂ ಮಾಡ್ಕೊ, ನಿನ್ನ ಮಗುನ ಉಳಿಸ್ಕೊಂಡಾರ ಉಳಿಸ್ಕೋ, ಕೊಂದರು ಕೊಲ್ಲು, ನಾನೇನು ಕೇಳಂಗಿಲ್ಲ. ನೀವಿಬ್ರು ಗಂಡ ಹೆಂಡತಿ ಚಂದಾಗಿರಿ, ಅಷ್ಟೇ ಸಾಕು ನಮಗ್. ನಾನು ಹೋಗ್ತೇನೆ, ನೀನು ಹೋಗಕ್ ಹೋಗ್ಬೇಡ ಮನಿ ಬಿಟ್ಟು. ರವಿ, ಆಕಿ ನಮ್ಮ ಮನೆ ಬಿಟ್ಟು ಹೋಗ್ದಂಗ ನೋಡ್ಕೊ ನೀನು. ನಾನು ಹೋಗ್ತೇನೆ. ಕಮಲವ್ವ ನಡಿ, ನಾವಿಲ್ಲದು ಇರೋದು ಬೇಡ, ನಾವಿಲ್ಲಿದ್ರೆ ಸರಿ ಇರಂಗಿಲ್ಲ, ನಡ್ದು ಬಿಡುವ.